ಸಾಹುಕಾರ ಸತೀಶ್ ಸಿಎಂ ಆಗ್ಲಿ ಅನ್ನುವಂತ ಘೋಷಣೆಗಳೀಗ ಮೊಳಗ್ತಾ ಇದೆ. ನಮ್ಮ ಸಾಹುಕಾರ್, ನಮ್ಮ ಸಿಎಂ ಅನ್ನೋದಾಗಿ ಟಿ ಶರ್ಟ್ಗಳನ್ನ ಹಾಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಲಿ ಅನ್ನೋದಾಗಿ ಘೋಷಣೆಗಳು ಈಗ ಕೇಳಿಬರ್ತಿದೆ. ನಮ್ಮ ಸಾಹುಕಾರ್, ನಮ್ಮ ಸಿಎಂ ಅನ್ನೋದಾಗಿ ಟಿ ಶರ್ಟ್ಗಳನ್ನ ಪ್ರಿಂಟ್ ಹೊಡಿಸಿದ್ದಾರೆ. ಈ ಟಿ ಶರ್ಟ್ಗಳನ್ನ ಹಾಕೊಂಡು ಪೋಸ್ಟರ್ಗಳನ್ನ ಹಿಡಿದುಕೊಂಡು ಘೋಷಣೆ ಕೂಗ್ತಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿಯನ್ನ ಅವರ ಅಭಿಮಾನಿಗಳು ಸ್ವಾಗತಿಸಿದ್ದಾರೆ. ಗೋಪೇನಹಳ್ಳಿಯ ಹೆಲಿಪ್ಯಾಡ್ ಬಳಿ ಈ ಘೋಷಣೆಗಳು ಕೇಳಿಬಂದಿದೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಗೋಪೇನಹಳ್ಳಿಯಲ್ಲಿ ಈ ಘಟನೆ ನಡೆದಿರೋದು. ಬಸವತತ್ವ ಸಮ್ಮೇಳನಕ್ಕೆ ಸತೀಶ್ ಜಾರಕಿಹೊಳಿ ಅವರು ಆಗಮಿಸಿದ್ರು. ಇದೇ ವೇಳೆ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಸಿಎಂ ಅನ್ನುವಂಥ ಘೋಷಣೆಗಳು ಕೇಳಿ ಬಂದಿದೆ. ಅವರ ಅಭಿಮಾನಿಗಳು ಈ ರೀತಿಯಾಗಿ ಬರ್ಕೊಂಡು ಟಿ ಶರ್ಟ್ಗಳನ್ನ ಹಾಕೊಂಡು ಘೋಷಣೆಯನ್ನ ಕೂಗಿದ್ದಾರೆ. ಮುಂದಿನ ಸಿಎಂ ಅಥವಾ ಸಿಎಂ ಬದಲಾವಣೆಯ ವಿಚಾರದಲ್ಲಿ ನೋಡಿ, ಆ ರೇಸ್ನಲ್ಲಿ ಈಗ ಕೇಳಿ ಬರ್ತಿರುವಂತಹ ಹೆಸರು ಸತೀಶ್ ಜಾರಕಿಹೊಳಿ ಅವರದು. ಈ ಹಿಂದೆಯೂ ಕೂಡ ಇವರ ಹೆಸರು ಬಂದಿತ್ತು ಅನೇಕ ಬಾರಿ. ದಲಿತ ಸಿಎಂ ಇರಬಹುದು ಅಥವಾ ಮುಂದಿನ ನಾಯಕ ಇವರೇ. ಜೊತೆಯಲ್ಲಿ ಸ್ವತಃ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಮುಂದಿನ ಸಿಎಂ, ಆ ಸಾಮರ್ಥ್ಯ ಇದೆ, ಸಿದ್ದರಾಮಯ್ಯನವರ ಕಾಲದ ನಂತರದಲ್ಲಿ ಆ ಸ್ಥಾನವನ್ನ ತುಂಬಬಲ್ಲ ನಾಯಕ ಅಂತ ಸ್ವತಃ ಯತೀಂದ್ರ ಸಿದ್ದರಾಮಯ್ಯನವರು ಈ ಹಿಂದೆ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಈಗ ಮತ್ತೆ ದೆಹಲಿಯಲ್ಲಿ ಏನಾಗುತ್ತೆ, ಹೈಕಮಾಂಡ್ ನಾಯಕರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಇರುವಂತ ಚರ್ಚೆಯ ನಡುವೆ ಕಾರ್ಯಕ್ರಮವೊಂದಕ್ಕೆ, ಅದರಲ್ಲೂ ಕೂಡ ಬಸವತತ್ವ ಸಮ್ಮೇಳನಕ್ಕೆ, ಆ ಸಮಾವೇಶಕ್ಕೆ ಗೋಪೇನಹಳ್ಳಿಯ ಹೆಲಿಪ್ಯಾಡ್ ಬಳಿಗೆ ಬಂದಿದ್ರು, ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಸತೀಶ್ ಜಾರಕಿಹೊಳಿ ಅವರು. ಈ ಸಂದರ್ಭದಲ್ಲಿ ಅಭಿಮಾನಿಗಳನ್ನ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಟಿ ಶರ್ಟ್ಗಳನ್ನ ಹಾಕೊಂಡು ಘೋಷಣೆಗಳನ್ನ ಕೂಗ್ತಾ ಕೈಯಲ್ಲಿ ಬೋರ್ಡ್ಗಳನ್ನ ಹಿಡ್ಕೊಂಡು ಮುಂದಿನ ಸಿಎಂ ಅನ್ನೋದಾಗಿ ಘೋಷಣೆಯನ್ನ ಕೂಗಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರಿಗೆ, ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅವರಿಗೆ, ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅವರಿಗೆ.
ಎಸ್, ಮತ್ತೊಂದು ಅಪ್ಡೇಟ್ ಇದೆ, ಗಮನಿಸ್ತಾ ಹೋಗೋಣ. ಸಿಎಂ ಕುರ್ಚಿಯ ಈ ಗೊಂದಲಗಳ ಬಗ್ಗೆ ಸ್ಪಷ್ಟನೆಗೆ ಆಗ್ರಹ ಮಾಡ್ತಿರುವಂತ ವಿಚಾರ ಏನಿದೆಯಲ್ಲ, ಯಾರು ಸಿಎಂ ಮುಂದುವರಿತಾರಾ ಅನ್ನೋ ವಿಚಾರವಾಗಿ ಶಿವಗಂಗಾ ಬಸವರಾಜ್ ಆ ಹೇಳಿಕೆಯನ್ನು ಕೊಟ್ಟಿದ್ರು. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಒಂದಿಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇತ್ಯರ್ಥ ಆಗಬೇಕು ಅಂತ ಎಲ್ಲರದ್ದು ಕೂಡ ಆಸೆ ಇದೆ ಅಂತ ಗೋಪೇನಹಳ್ಳಿಯಲ್ಲಿ ಸತೀಶ್ ಜಾರಕಿಹೊಳಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಗೋಪನಹಳ್ಳಿಯ ಈ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಹೈಕಮಾಂಡ್ ನಿರ್ಧಾರವೇ ಎಲ್ಲರಿಗೂ ಕೂಡ ಅಂತಿಮ, ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಂತ ಜಾರಕಿಹೊಳಿ ಅದೇ ವಿಚಾರ ಮತ್ತೆ ಪ್ರಸ್ತಾಪಿಸಿದ್ರು. ನೋಡಿ, ಶಾಸಕರಾಗಿರುವಂತಹ ಶಿವಗಂಗಾ ಬಸವರಾಜ್ ಅವರು ಕೂಡ ಹೇಳ್ತಿದ್ರು, ನೋಡಿ ನಮ್ಮ ಯಶಸ್ಸಾಯ್ತು, ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ದೆಹಲಿಯತ್ತ ಮುಖ ಮಾಡ್ತಿದ್ದಂತೆ ನಿನ್ನೆ ವಾಪಸ್ ಬಂದಿದ್ರು. ಬಟ್ ಹೋದಂತ ಸಂದರ್ಭದಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ರು, ಬದಲಾವಣೆ ಆಗುತ್ತೆ, ಮುಂದಿನ ಸಿಎಂ ಹೈಕಮಾಂಡ್ ಈ ಬಾರಿ ಒಂದು ಸ್ಪಷ್ಟನೆ ಕೊಡ್ತಾರೆ, ಹೀಗೆ ಹಲವು ವಿಚಾರ ಮಾತಾಡಿದ್ರು.
ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಗೋಪೇನಹಳ್ಳಿಯಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತಲ್ಲ ನಾವು ಅದಕ್ಕೆ ಬದ್ಧವಾಗಿರ್ತೀವಿ, ಜೊತೆಯಲ್ಲಿ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನು ನಾವು ಕಾಯ್ತಿದ್ದೀವಿ. ಈ ನಿಟ್ಟಿನಲ್ಲಿ ಇದು ಕೇವಲ ಯಾರೋ ಒಬ್ಬರ ಅಭಿಪ್ರಾಯಗಳಲ್ಲ, ನೂರ ನಲವತ್ತು ಶಾಸಕರ ಅಭಿಪ್ರಾಯ ಅನ್ನೋದಾಗಿ D C M D K Shivakumar ದೆಹಲಿಗೆ ಹೋಗಿರೋದು ಈ ಗೊಂದಲಗಳ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಎಲ್ಲ ಕಡೆ ಮಾಡೇ ಮಾಡ್ತಾರೆ, ಹೊಸದೇನಲ್ಲ, ಅವ್ರ ಅಭಿಮಾನಕ್ಕೆ ಮಾಡ್ತಾರೆ ಅಷ್ಟೇ ಅದು.
D C M D K Shivakumar ಅವರು ದೆಹಲಿಗೆ ಹೋಗಿದ್ದಾರೆ.
ಹಾ.
ದೆಹಲಿಗೆ ಹೋದ್ಮೇಲೆ ಈ ಅಭಿಮಾನಿಗಳ ನಡುವೆ ಒಂದು ರೀತಿ ಕುತೂಹಲ ಮೂಡಿಸಿದೆ.
ಮಾತಾಬೇಡಿ. ಇಲ್ಲ, ಹೋಗುದು ಬರೋದು ಅದು ರಾಜಕೀಯಲ್ಲಿ. ಅದು ಅವರು ಸಿ ಎಂ ಇದ್ದಾರೆ, ಸಾಕಷ್ಟು ಡಿಪಾರ್ಟ್ಮೆಂಟ್ ಹೊಂದಿದ್ದಾರೆ. ಸೊ ಪ್ರತಿ ಸಾರಿ ಹೋಗ್ತಾರೆ. ಸೊ ಹೋಗೋದ್ರಿಂದ ಅದೇನೋ ಚರ್ಚೆ ಏನೋ ಅವಶ್ಯಕತೆ ಇಲ್ಲ, ಹೋಗ್ತಾರೆ.
ಈ ಬಾರಿ ಕರೆದಿದ್ದು ಕುತೂಹಲ ಕೇಳ್ತಾ ಇದೆ.
ಗೊತ್ತಿಲ್ಲ, ಆದ್ರೂ ಹೋಗಿದ್ದಾರೆ, ಬಂದಿದ್ರು, ಮತ್ತೆ ಹೋಗಿದ್ದಾರೆ. ಆಸಾಮು ಉಸ್ತುವಾರಿ ಇದ್ದಾರೆ, ಮೊನ್ನೆ ಸಭೆ ಕೂಡ ಆಯ್ತು ಡೆಲ್ಲಿಯಲ್ಲಿ.
ಅಲ್ಲ ಅಲ್ಲ,
ಸೊ ಅದಕ್ಕೋಸ್ಕರ ಹೋಗಿರ್ಬೋದು, ಅದಕ್ಕೇನು ಹೆಚ್ಚು ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ.
ವಿಶ್ವ ಆರ್ಥಿಕ ಸಮ್ಮೇಳನ ಪ್ರವಾಸ ರದ್ದು ಮಾಡಿ ದೆಹಲಿಯಲ್ಲಿ ಉಳ್ಕೊಂಡಿದ್ದಾರೆ.
ನೋಡೋಣ, ಈಗಂತ ಅವಶ್ಯಕತೆ ಇಲ್ಲ. ಚುನಾವಣೆ ಬಂದಿದೆ, ಈಗ ಆಸಾಮ್ ಚುನಾವಣೆ ಇದೆ, ನಮ್ಮಲ್ಲಿ ಕೂಡ ಗ್ರೇಟರ್ ಬೆಂಗಳೂರು ಚುನಾವಣೆ ನಡೀತಾ ಇದೆ. ಸೊ ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಸೊ ಈಗ ಹತ್ರ ಅವಶ್ಯಕತೆ ಇಲ್ಲ ಚರ್ಚೆ. ಈಗ ಮತ್ತೆ ಅದು ಅಧಿವೇಶನ ಕೂಡ ಬಂದಿದೆ ಈಗ.
ಇಪ್ಪತ್ತೊಂದಕ್ಕೆ ನೀವು ಡೆಲ್ಲಿಗೆ ಹೋಗ್ತಾ ಇದ್ದೀರಿ ಸರ್?
ನಮ್ಮ ಇಲಾಖೆ ಕೆಲಸ ಇದೆ, ನಾವು ಹೋಗ್ತಾ ಇದ್ವಿ. ನಮ್ಮ ಇಲಾಖೆ ಕೆಲಸ ಯಾಕಂದ್ರೆ ಕರ್ನಾಟಕ ಭವನ್ ನಮ್ಮ ಅಧೀನದಲ್ಲಿ ಇರೋದ್ರಿಂದ ಮತ್ತು ಹೊಸ ಹೊಸ ಕಟ್ಟಡ ಮಾಡ್ತಾ ಇದ್ವಿ ಡೆಲ್ಲಿಯಲ್ಲಿ.